ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ನರಸಿಂಹರಾಜ ಕ್ಷೇತ್ರದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸುವಂತೆ ನಗರ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕ ಸ್ಥಳಗಳು ಮತ್ತು ಅಂಗಡಿ ಮತ್ತು ಹೋಟೆಲ್ಗಳು ತಡರಾತ್ರಿಯವರೆಗೆ ತೆರೆಯಲಾಗಿರುತ್ತದೆ. ಆದ ಕಾರಣ ಇದಕ್ಕೆ ಸಂಬಂಧಿಸಿದ ಠಾಣಾಧಿಕಾರಿಗಳು ಶೀಘ್ರವಾಗಿ ಕ್ರಮವಹಿಸಿ ಮುಂಜಾಗ್ರತಾ ಕ್ರಮ ವಹಿಸಿ ಶಾಂತಿಯನ್ನು ಕಾಪಾಡುವಂತೆ ಮನವಿಯನ್ನು ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ನೇತೃತ್ವದಲ್ಲಿ ಮನವಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆಯ ಸದಸ್ಯರುಗಳು ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಈ ಕಡೆ
ಉದಯಗಿರಿ, NR, ಮಂಡಿ ಇಂಥ ಪೊಲೀಸ್ ಲಿಮಿಟ್ಗಳಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ವಿಪರೀತ ಆಗಿಬಿಟ್ಟಿದೆ. ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಅಂದರೆ ಈಗ ತಾವು ನೋಡ್ತಾ ಇದ್ದೀರಾ, ಔಷನಗರ, ಶಾಂತಿನಗರ, NR Mohalla ಆ ಥರ ಎಲ್ಲ ಡೇ ಲೈಟ್ ಟೈಮಲ್ಲೇ ಓಪನ್ ಆಗಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಚಾಕುಗಳು ಬಂದ್ಬಿಟ್ಟಿದೆ. ಆ ರೀತಿ ಆಗ್ತಾಯಿದೆ. ಇದು ಏನಕ್ಕೆ ಆಗ್ತಾಯಿದೆ, ಇದು ವ್ಯವಸ್ಥೆ ಯಾವ ರೀತಿ ನಡೀತಾ ಇದೆ ಅನ್ನೋದು ವಿಚಾರದಲ್ಲಿ ನಾವೆಲ್ಲ ಚರ್ಚೆ ಮಾಡಿ ನಿನ್ನೆ ಪೊಲೀಸ್ ಕಮಿಷನರ್ ಹತ್ರ ಭೇಟಿ ಮಾಡಿದ್ವಿ. ನಾನು, ನಮ್ಮ ಮಾಜಿ ಮೇಯರ್ ಆರಿಫ್ ಹುಸೇನ್ ಅವರು, ಪಂಡೂಕ ಎಕ್ಸ್ ಕಾರ್ಪೊರೇಟ್ರು ಹಸರತ್ತು ಮತ್ತು NGOಸು, ನಮ್ಮ ಮೊಹಲ್ಲಾದ ಗುರುಗಳೆಲ್ಲ ಸೇರಿಬಿಟ್ಟು ಒಂದು ಹೋಗಿ ಭೇಟಿ ಮಾಡಿ ಚರ್ಚೆ ಮಾಡಿದ್ವಿ. ಇವತ್ತು ಟೀ ಅಂಗಡಿಗಳಲ್ಲಿ ರಾತ್ರಿ 2-2 ಗಂಟೆ ತನಕ ಆ ಹುಡುಗರಲ್ಲಿ ಕೂತ್ಕೊಳ್ಳೋದು, ಟೀ ಕುಡಿಯೋದು ನೆಪದಲ್ಲಿ ಸಟ್ಟಾ ಬಜಾರ್ ಮೊಬೈಲ್ಗಳಲ್ಲಿ ಆಡೋದು, ಅಲ್ಲೇ ಗಾಂಜಾ ಅಫೀಮನ್ನು ಕೂತ್ಕೊಂಡು ಅಲ್ಲೇ ಕೂತಿರೋದು, ಇದು ಹೆಚ್ಚಾಗ್ತದೆ, ದಿನನಿತ್ಯ ಹೆಚ್ಚಾಗ್ತಾಯಿದೆ. ಯಾರು ಹೆದರಿಕೆನೂ ಇಲ್ಲ. ಸಣ್ಣ ಪುಟ್ಟ ಹುಡುಗರು ಅರೌಂಡ್ 14 to 18 age ಒಳಗಿರೋ ಹುಡುಗರುಗಳಿಗೆ ಇದು ಆಟ ಆಗ್ಬಿಟ್ಟಿದೆ. ಮತ್ತು ಅನೇಕ ಜಾಗದಲ್ಲಿ ಅದೊಂದು ಹೊಸ ನಶಾ ಥರ ಬರ್ತದೆ, MDM M ಅಂತ ಏನೋ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನಮಗೂ, ನಾವು ಕೇಳಿದ್ದೀವಿ. ಅದೇನೋ ಡ್ರಗ್ಸ್ ಪೌಡ್ರುಗಳು ಸಿಗ್ತಾಯಿದೆ. ಆ ಡ್ರಗ್ಸ್ ಪೌಡ್ರು ಆರಾಮಾಗಿ ಈ ಭಾಗಗಳಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಹುಡುಗರುಗಳ ಕೈಗೆ ಸಿಗ್ತಾಯಿದೆ. ಇದರಿಂದ ಹುಡುಗರು ಅದು ಕುಡಿದ ತಕ್ಷಣ ಹೆಚ್ಚು ಕಡಿಮೆ ಅವ್ರಿಗೆ ಒಂದು 8-10 ಗಂಟೆ ಟೈಮು ಅವ್ರು ಏನು ಮಾಡ್ತಾಯಿದ್ದೀವಿ, ಏನು ಆಗ್ತಾಯಿದೆ ಅಂತಲೇ ಗೊತ್ತಾಗಲ್ಲ. ಇವತ್ತಿನ ರೀತಿಯಲ್ಲಿ ಜನ ಅಲ್ಲಿ ಹೋಗೋರು ಹೋಗಿ ಮಾತಾಡೋಕ್ಕೆ ಹೆದರ್ತಾ ಇದ್ದಾರೆ. ಯಾಕಂದರೆ ಅವ್ನ ಕಾನ್ಷಿಯಸ್ನೆಸ್ಸೇ ಇರಲ್ಲ ಅವ್ನಿಗೆ, ಅವ್ನು ಏನು ಅಂತಲೂ ಗೊತ್ತಿಲ್ಲ, ಅವನೇ ಕುಯ್ಕೋತಾನೆ ಚಾಕ್ ತೊಗೊಂಡು, ಈಗ ಏನು ಮಾಡ್ತಾನೋ ಗೊತ್ತಿಲ್ಲ ಅಂತೇಳಿ ಹೇಳಿ ಮಾಡ್ತಾರೆ. ಈ ರೀತಿ ವ್ಯವಸ್ಥೆ ಎಲ್ಲ ಹಾಳಾಗಿದ್ದರೆ ಸ್ವಲ್ಪ ಕಂಟ್ರೋಲ್ ತೊಗೊಂಡು ಬನ್ನಿ. ಅದರಲ್ಲೂ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಏನಿದೆ ತಗೊಳ್ಳಿ ತಿರುಗು ನೋಡ್ತಾ ಇಲ್ಲ. ಟ್ರಾಫಿಕಲ್ಲಿ ಫೈನ್ಗಳು ಕಲೆಕ್ಟ್ ಮಾಡೋದು ಬಿಟ್ಟರೆ ಹೆಲ್ಮೆಟ್ ಅಂತ ಹೇಳಿ ಈ ಥರ ತಿರುಗಿ ನೋಡ್ತಾಯಿಲ್ಲ. ಈ ವಿಚಾರಗಳಲ್ಲಿ ತಾವು ಗಮನ ಹರಿಸಿ ವಿಶೇಷವಾಗಿ ಈ ಭಾಗದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು, ಕ್ರೈಮ್ಗಳು ತಡೆ ಹಿಡಿಯಿರಿ ಅಂತ ಹೇಳಕ್ಕೆ ಅಲ್ಲಿ ಹೋಗಿದ್ವಿ. ನಿನ್ನೆ ಕಮಿಷ್ನರ್ ಮಾತಾಡೋರೆ. ಕಮಿಷ್ನರು ಒಂದು 15 ದಿವಸ, ಒಂದು ತಿಂಗಳೊಳಗೆ ಇದೆಲ್ಲ ಕಂಟ್ರೋಲ್ ಮಾಡಿ ನಾನು ತೋರಿಸ್ತೀನಿ ಅಂತಲೂ ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟವ್ರೆ. DCPಗೂ ಅವ್ರು ಕರೆದಿದ್ರು. ಕರೆದ್ಬಿಟ್ಟು ನಮ್ಮ ಮುಂದೆನೇ ಆರ್ಡರ್ಸ್ ಕೊಟ್ಟವರು. ನಾಳೆಯಿಂದ ಕಟ್ಟುನಿಟ್ಟಾಗಿ ಸ್ಟ್ರಿಕ್ಟಾಗಿ ನಾವು ಕೊಟ್ಟಿರೋದು ದೂರು ಮತ್ತು ನಾವು ಕಂಪ್ಲೇಂಟ್ ಬಗ್ಗೆ ಗಮನ ಹರಿಸೋದು ಕೆಲಸ ಮಾಡಿ ಅಂತ ಹೇಳಿ ಬಂದಿತ್ತು. ಇತ್ತೀಚಿನ ದಿನ ಸ್ಟಾರ್ಟ್ ಆಗಿದೆ ಅದು ಈ ಭಾಗಗಳಲ್ಲಿ ಆ ರೀತಿ. ಅದಕ್ಕೆ ತಾನೇ ಹೋಗಿರೋದು, ತಿರ್ಗಾ ಸ್ಟಾರ್ಟ್ ಆಗಿದೆ ಹೋಗಿ ಅಂತ. ಕಾರಣ ಆದರೂ ಇಷ್ಟೇ, ಸಂಜೆ ಹೊತ್ತು ಹುಡುಗರನ್ನ ಬಿಟ್ಬಿಡ್ತಾರೆ, ಈ ಟೀ ಅಂಗಡಿಗಳನ್ನ ಓಪನ್ ಮಾಡಿ ಮಡಗ್ಬಿಡ್ತಾರೆ ರಾತ್ರಿ 2-2 ಗಂಟೆ. ಅದು ಕೆಲ್ಸಕ್ಕೆ ಬಾರದೇ ಇರೋದು. ಸಿಟಿಯಿಂದ ಹುಡುಗರು ಬಂದು ಇಲ್ಲಿ ಕೂತ್ಕೋತಾ ಇದ್ದಾರೆ ಈ ಏರಿಯಾಗಳಲ್ಲಿ. ಯಾಕಂದರೆ ಟೀ ಆರಾಮಾಗಿ ಸಿಗ್ತದೆ, ಕುಡ್ಕೊಂಡು ಒಂದು 5 ರೂಪಾಯಿ ಟೀ ತೊಗೊಂಡು 5 ಗಂಟೆ ಟೈಮ್ ಕೂತ್ಕೋತಾರೆ. ಹೋಟ್ಲು ತುಂಬಿ ಆಚೆ ಸ್ಟೆಪ್ಸ್ ಮೇಲೆ, ರಸ್ತೆಗಳ ಮೇಲೆ ಅಲ್ಲೇ ಕೂತಿರ್ತಾರೆ. ಅಲ್ಲಿಂದ ಏನಾಗ್ತದೆ ಅಂದರೆ ಮೊಬೈಲ್ ಟು ಮೊಬೈಲ್, ಅದು ಮೊಬೈಲಿಂದ ಸಟ್ಟ ನೋಡೋದು, ಏನೋ ಮಾಡೋದು ಮಾಡ್ತಾ ಇರ್ತಾರೆ. ಆಗ್ತಾ ಆಗ್ತಾ ಫ್ರೆಂಡ್ಸ್ ಒಳ್ಳೇದು ಆಗ್ತದೆ, ಕೆಟ್ಟದ್ದು ಆಗ್ತದೆ ಆ ಜಾಗದಿಂದ. ಅದೇ first breeding centre, breeding point ಅಂತ ನಮ್ಗೆ ಅನಿಸ್ತಾ ಇದೆ ಟೀ ಅಂಗಡಿಗಳು.
ಟೀ ಅಂಗಡಿಗಳು.
ಅಲ್ಲಿಂದ ನಿಲ್ಲಿಸ್ಬಿಡಿ, ನಿಂತ ಅಲ್ಲಿಂದ ಮುಗಿಸಿ ಅಂತ ನಾನು ಹೇಳ್ತಾಯಿಲ್ಲ.
ಸರ್ ಅಲ್ಲಿ
ಕೆಲವು ಟೀ ಅಂಗಡಿಗಳಲ್ಲಿ ಈ ರೀತಿ ಆಗ್ತಾಯಿದೆ.
ಅಲ್ಲ, ಎಲ್ಲ ಟೀ
ಒಂದು ಕೊಟ್ಟಿದ್ವಿ, ಎಲ್ಲ ಟೀ ಅಂಗಡಿಗಳಲ್ಲೂ, ಟೀ ಅಂಗಡಿ ಒಳಗೆ, ಟೀ ಅಂಗಡಿ ಆಚೆ CCTV camera ಅಳವಡಿಸೋಕ್ಕೆ ಒಂದು ಆದೇಶ ಮಾಡಿ ತಾವು ಮಾಡಿ ಅಂತಲೂ ಹೇಳಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅದು ಯಾವ ರೀತಿ ಕಾನೂನು ರೀತಿಯಲ್ಲಿ ಅಲ್ವಾ ಇಂಪ್ಲಿಮೆಂಟ್ ಮಾಡ್ತಾರೆ ನೋಡಬೇಕು.
ಉಕ್ಕ.
ಇನ್ನೂ ನಡೀತಾ ಇದೆ. ನಾನಿದ್ದಾಗ ಕಾರ್ಪೊರೇಷನಲ್ಲಿ, ಕೌನ್ಸಿಲಲ್ಲಿ ಹುಕ್ಕಾ ಸೆಂಟ್ರ್ ಬ್ಯಾನ್ ಮಾಡಬೇಕು ಅಂತ ತುಂಬ ಹೋರಾಟ ಮಾಡಿದ್ದೆ. ಕೌನ್ಸಿಲ್ಗಳಲ್ಲಿ ಚರ್ಚೆನೂ ಮಾಡಿದ್ದೆ. ಒಂದು ಅಧಿಕಾರಿನ ಇದಕ್ಕೆ ನೇಮಿಸಿ ಒಂದು ಟೈಟ್ ಮಾಡಿ ಕೆಲವು ತಿಂಗಳು ಬಂದಾಗಿತ್ತು. ಅದಾದಮೇಲೆ ನಮ್ಮ ಕಾರ್ಪೊರೇಷನ್ ಪೀರಿಯಡ್ ಮುಗೀತು. ನಾವು ಬಂದಾದಮೇಲೆ ಅದೇನಾಗ್ತಾಯಿದೆಯೋ ಗೊತ್ತಿಲ್ಲ ಇನ್ನು. ಇಲ್ಲಿ ನೋಡಿ, ಎಲ್ಲ ಕಡೆ ಕಾನೂನು ಸುವ್ಯವಸ್ಥೆ ಸರಿಯಾಗ್ತದೆ. ಆ ಸಂಬಂಧಪಟ್ಟ ಠಾಣೆ ಇನ್ಸ್ಪೆಕ್ಟರ್ಸ್ಗಳು ಸ್ಟ್ರಿಕ್ಟಾಗಿ ಕೆಲಸ ಮಾಡಿದಾಗ ಇದೆಲ್ಲ ಟೈಟ್ ಆಗ್ತದೆ. ಹೆದರಿಕೆ ಅನ್ನೋದು ಬರಬೇಕು ಒಂದು ಮನುಷ್ಯರಲ್ಲಿ. ಪೊಲೀಸ್ ಇದೆ, ನಾವು ಹೆದರಿಕೆ ಇದೆ ಅಂತ ಬಂದರೆ ಆಟೋಮೆಟಿಕ್ಕಾಗಿ ಅದು ಕಮ್ಮಿ ಆಗ್ತದೆ. ಅದು ಮಾಡೋಕ್ಕೆ ಹೇಳಿದ್ವಿ, ಅದಕ್ಕೆ ತಾನೇ ನಾವು ಹೋಗಿರೋದು. ಚುನಾಯಿತ ಪ್ರತಿನಿಧಿಗಳು ಈಗ ಎಕ್ಸ್ ಕಾರ್ಪೊರೇಟರ್ ಆಗಿದ್ವಿ ನಾವು. ನಾವೇ ತಾನೇ ಹೋಗಿ ಯಾರ ಹತ್ರ ಕೇಳೋ, ಕಮಿಷನರ್ ಹತ್ರ ತಾನೇ ಹೇಳ್ಬೇಕು ನಾವು. ಜನಕ್ಕೆ ಹೋಗಿ ನಾವು ಹೊಡೆಯೋಕ್ಕಾಗಲ್ಲ, ಜನಕ್ಕೆ ಹೋಗಿ ನಾವು ಹಿಡಿಯೋಕ್ಕಾಗಲ್ಲ. ಮಾಡಬೇಕಾಗಿರೋದು ಪೊಲೀಸು. ಪೊಲೀಸ್ ಮಾಡಿ ಅಂತ ಹೇಳಿ ನಮ್ಮ ಕರ್ತವ್ಯ ನಾವು ನಿಭಾಯಿಸೋಕೆ ಅಲ್ಲಿ ಹೋಗಿದ್ವಿ. ಪೊಲೀಸವರು ಸ್ವಲ್ಪ ಇನ್ನೂ ಏನು ಆ್ಯಕ್ಷನ್ ತೊಗೋತಾ ಇದ್ದಾರೋ ಇನ್ನೂ ಉತ್ತಮವಾದ ಕೆಲಸ ಮಾಡಬೇಕು ಅಂತ ನಾವು ಹೋಗಿದ್ವಿ.